Hi, hello, welcome back our YouTube channel Yash Cookingಗೆ ಸ್ವಾಗತ. ನಾವು ಇವತ್ತು ಮಾಡ್ತಾ ಇರೋದು ಮೊಳಕೆ ಕಾಳು ಸಾಂಬಾರು, ಇಲ್ಲಾಂದರೆ ಮಳ್ಳ ಹುಳ್ಳಿ ಸಾಂಬಾರು. ಅದಕ್ಕೆ ಬೇಕಾಗಿರೋಂಥ ಐಟಮ್ಗಳನ್ನು ತೋರಿಸ್ತಾ ಇದ್ದೀವಿ ನೋಡಿ. ಮೊಳಕೆ ಕಾಳು, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸಿನ ತಳ್ಳು, ಕರಿಬೇವು, ಬದನೆಕಾಯಿ, ಆಲೂಗೆಡ್ಡೆ, ಟೊಮೆಟೊ, ಹೀಗೆ ಹಲವಾರು ಐಟಮ್ ಬೇಕು. ಒಂದೊಂದೇ ನೋಡ್ತಾ ಹೋಗಿ. ಮೊದಲಿಗೆ ಕುಕ್ಕರ್ನಲ್ಲಿ ಸ್ವಲ್ಪ ಎಣ್ಣೆ, ಅದಕ್ಕೊಂದು ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದಾದ ನಂತರ ಈರುಳ್ಳಿ, ಕರಿಬೇವು, ಮೆಣಸಿನ ತಳ್ಳು, ಒಣಮೆಣ್ಸಿನ್ಕಾಯಿ ಅಂತ ಕೂಡ ಕರೀತಾರೆ ಹಳ್ಳಿ ಕಡೆ, ಟೊಮೆಟೊ, ಬದನೆಕಾಯಿ ಮತ್ತು ಆಲೂಗೆಡ್ಡೆ ಇದನ್ನು ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋದು. ನಂತರ ಮೊಳಕೆ ಕಾಳು ಅಂದರೆ ಹುಳ್ಳಿ ಕಾಳು, ಅದನ್ನು ಮಳ್ಳ ಹುಳ್ಳಿ ಅಂತೀವಿ ನಮ್ಮ ಸೈಡು ಹಳ್ಳಿಗಳಲ್ಲಿ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಒಂದು ಆಡಿಸ್ಬಿಡೋದು ಅಂತಾರೆ. ಒಂದಿಗೆ ಕಾಯಿ, ಈರುಳ್ಳಿ, ಕಳ್ಳ ಹಾಕಿ ಒಂದನ್ನು ರೆಡಿ ಮಾಡಿಕೊಂಡು ಹಾಕೋದು. ಅದು ಬಿಟ್ಟರೆ ಒಂದು ಸ್ವಲ್ಪ ಸಾಂಬಾರು ಪುಡಿ, ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಲೈಟಾಗಿ ಒಂದು ಸ್ವಲ್ಪ ಚಿಟಿಕೆ ಅರಿಶಿನನೂ ಹಾಕ್ಕೊಳ್ಳಿ. ಆಮೇಲೆ ನೀರು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಕೂಡ ಮಾಡ್ಕೋಬೋದು, ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ಗಟ್ಟಿಗೆ ಕೂಡ ಮಾಡ್ಕೋಬೋದು. ಅತಿ ಗಟ್ಟಿನೂ ಬೇಡ, ಅತಿ ತೆಳ್ಳನೂ ಬೇಡ, ಒಂದು ಮೀಡಿಯಮ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನಾವು ಸ್ವಲ್ಪ ಕುಕ್ಕರ್ನ ಹಾಗೆ ಮುಚ್ಚಬೇಕು. ಅದು ಕೂಗಿದ್ದು ಅನ್ನ, ಅದು ಒಂದು ಸ್ವಲ್ಪ ಮಳ್ಳಾದ ಮೇಲೆ ನಿಮ್ಗೆ ಎಷ್ಟು ಹುಳಿ ಬೇಕೋ ಹುಣಸೆ ಹುಳಿ ನೀರನ್ನು ಬಿಟ್ಕೊಳ್ಳೋದು. ಅದಾದಮೇಲೆ ಲಾಕ್ ಮಾಡಿದ್ರೆ 2ರಿಂದ 3 ಕೂಗು ಕೂಗುತ್ತೆ. ಕೂಗಾದ್ಮೇಲೆ ಅದನ್ನು ತಗೊಂಡ್ರೆ ಬಿಸಿ ಅನ್ನ, ಅದಕ್ಕೆ ಮಳ್ಳ ಹುಳ್ಳಿ ಸಾಂಬಾರು, ಮೊಳಕೆ ಕಟ್ಟಿರೋ ಹುಳ್ಳಿ ಅದು. ಇದಕ್ಕೆ ಒಂದು ಸ್ವಲ್ಪ ಬಿಸಿ ತುಪ್ಪ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಸೂಪರಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.